ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕು ಸುರಪುರದಲ್ಲಿ ಸಂವಿಧಾನ ದಿನಾಚರಣೆ ವೇಳೆ ಗಲಾಟೆ, ಪ್ರಕರಣ ದಾಖಲು. ಶಾಸಕರ ಸಮ್ಮುಖ ದಲಿತ ಸಮಿತಿ ಮುಖಂಡ ಕೈ ಮುಖಂಡರ ನಡುವೆ ವಾಗ್ವಾದ. ಸಂವಿಧಾನ ದಿನಾಚರಣೆಯಂಗ ಸುರಪುರದಲ್ಲಿ ಮೆರವಣಿಗೆ ವೇಳೆ ದಲಿತ ಸಮಿತಿ ಮುಖಂಡ ಮಾನಪ್ಪ ಕಟ್ಟಿಮನಿ ಮತ್ತು ದೇವರಗೋನಾಲ ಗ್ರಾಮದ ಕಾಂಗ್ರೆಸ್ ಯುವ ಮುಖಂಡ ಮಾರ್ಥಾಂಡಪ್ಪ ನಾಯಕ ನಡುವೆ ಗಲಾಟೆ ನಡೆದಿದೆ. ಅಂಬೇಡ್ಕರ್ ವೃತ್ತದಿಂದ ತಹಶೀಲ್ದಾರ್ ಕಾರ್ಯಾಲಯವರೆಗೆ ಮೆರವಣಿಗೆ ಹಮ್ಮಿಕೊಳ್ಳಲಾಗಿತ್ತು. ಶಾಸಕ ರಾಜವೇಣುಗೋಪಾಲ ನಾಯಕ ಮತ್ತು ತಹಶೀಲ್ದಾರ್ ಎಚ್ ಎ ಸರ್ವಾಸ್ ಅವರು ಡಾಕ್ಟರ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ವೇಳೆ ದಲಿತ ಮುಖಂಡ ಮಾನಪ್ಪ ಕಟ್ಟಿಮನಿ ಆಕ್ಷೇಪ ವ್ಯಕ್ತಪಡಿಸಿದರು. ಅಂಬೇಡ್ಕರ್ ಗ್ರಂಥಾಲಯ ಇತರೆ ಅಭಿವೃದ್ಧಿಗೆ ಒತ್ತಾಯಿಸಿ ಭೂಮಿ ಮಂಜೂರಾತಿ ಮಾಡುವಂತೆ ಸಮಿತಿಯಿಂದ ನಿರಂತರ ಧರಣಿ ಆರಂಭಿಸಿದ್ದೇವೆ. ಧರಣಿ ನೂರನೇ ದಿನಕ್ಕೆ ಕಾಲಿಟ್ಟಿದೆ. ಆದ್ರೆ ತಹಶೀಲ್ದಾರರು ಭೂಮಿ ಮಂಜೂರಾತಿ ನೀಡುತ್ತಿಲ್ಲ. ಸೌಜನ್ಯಕ್ಕಾದ್ರೂ ಒಂದು ದಿನವೂ ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿರಲಿಲ್ಲ. ಬೇಡಿಕೆ ಬಗ್ಗೆ ಆಲಿಸಲಿಲ್ಲ. ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಲು ಬಿಡುವುದಿಲ್ಲ ಎಂದು ತಹಶೀಲ್ದಾರ್ ಸರ್ಕಾವಸ್ ರವರನ್ನ ಅಡ್ಡಗಟ್ಟಿದ್ರು. ಮಾನಪ್ಪ ಅವರ ಬೆಂಬಲಿಗ ದಲಿತ ಕಾರ್ಯಕರ್ತರು ಧಿಕ್ಕಾರ ಘೋಷಣೆ ಕೂಗಿದ್ರು. ಈ ವೇಳೆ ಮಾತಿನ ಚಕಮಕಿ ನಡೆಯಿತು. ಪೊಲೀಸರು ದಲಿತ ಮುಖಂಡ ಮಾನಪ್ಪ ಕಟ್ಟಿಮನಿ ವಿನಾಕಾರಣ ಗಲಾಟೆ ಮಾಡಿರುವುದು ಸರಿಯಲ್ಲ. ಭೂಮಿ ಮಂಜೂರಾತಿ ನನ್ನ ಕೈಯಲ್ಲಿಲ್ಲ, ಅದು ಕಾನೂನಿಗೆ ಬಿಟ್ಟ ವಿಷಯ. ಕಾನೂನಿನಿಂದ ದೊಡ್ಡವರು ಯಾರೂ ಇಲ್ಲ, ಎಲ್ಲರೂ ಕಾನೂನನ್ನ ಗೌರವಿಸಬೇಕು. ಹಲ್ಲೆ ಮಾಡಿದ್ದಾರೆ ಎಂಬ ಆರೋಪ ಸತ್ಯಕ್ಕೆ ದೂರವಾದದ್ದು. ರಾಜವೇಣುಗೋಪಾಲ ನಾಯಕ ಶಾಸಕ ಸುರಪುರ ಸಮಜಾಯಿಷಿ ನೀಡಲು ಪ್ರಯತ್ನಿಸಿದ್ರು. ತಹಶೀಲ್ದಾರರಿಂದ ಮಾಲಾರ್ಪಣೆ ಮಾನಪ್ಪ ಕಟ್ಟಿಮನಿ ಒಪ್ಪಲಿಲ್ಲ. ಈ ವೇಳೆ ದೇವರಗೋನಾಲ ಗ್ರಾಮದ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡ ಮಾರ್ಥಾಂಡಪ್ಪ ನಾಯಕ ಹಾಗೂ ಮಾನಪ್ಪ ಜೊತೆ ವಾಗ್ವಾದ ನಡೆದು ಇಬ್ಬರ ನಡುವೆ ಗಲಾಟೆ ಅತಿರೇಕಕ್ಕೆ ಹೋಗಿದೆ. ಈ ವೇಳೆ ಅಲ್ಲಿದ್ದ ಪೊಲೀಸರಿಗೂ ಸಣ್ಣ ಪುಟ್ಟ ಗಾಯಗಳಾಗಿವೆ. ಕರ್ತವ್ಯಕ್ಕೆ ಅಡ್ಡಿಪಡಿಸಿರುವ ಹಿನ್ನೆಲೆಯಲ್ಲಿ ಜನರ ವಿರುದ್ಧ ಸುರಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವರದಿ ವೆಂಕಟೇಶ್ ಯಾದವ್.